ಬೆಂಗ್ರೆ ವಾರ್ಡಿನ ದಕ್ಷಿಣ ಕನ್ನಡ ಜಿಲ್ಲಾ ಹಿರಿಯ ಪ್ರಾಥಮಿಕ ಶಾಲೆಯ ವಿವೇಕ ಶಾಲಾ ಯೋಜನೆಯಡಿಯಲ್ಲಿ ನಿರ್ಮಾಣವಾದ ನೂತನ ಕೊಠಡಿಗಳನ್ನು ಶಾಸಕ ವೇದವ್ಯಾಸ್ ಕಾಮತ್ ಉದ್ಘಾಟಿಸಿದರು. ಉದ್ಘಾಟನೆ ನೆರವೇರಿಸಿ ಮಾತನಾಡಿದ ಅವರು, ನಾನು ಕೂಡ ಸರ್ಕಾರಿ ಶಾಲೆಯಲ್ಲಿ ಕಲಿತವನಾಗಿದ್ದು, ಈ ಶಾಲೆಗಳ ಬಗ್ಗೆ ವಿಶೇಷ ಕಾಳಜಿ ಹಾಗೂ ಮುತುವರ್ಜಿಯಿಂದ ಕಾರ್ಯನಿರ್ವಹಿಸಲು ಸಾಧ್ಯವಾಗಿದೆ. ಸ್ಯಾಡ್ಸ್ಪಿಟ್ ಬೆಂಗ್ರೆಯಲ್ಲಿರುವ ಶಾಲೆಗೆ ತುರ್ತಾಗಿ ಬೇಕಿದ್ದ ಕೊಠಡಿಗಳ ಬಗ್ಗೆ ಇಲ್ಲಿನ ಪ್ರಮುಖರು ನನ್ನ ಗಮನಕ್ಕೆ ತರಲಾಗಿ ಹಿಂದಿನ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಶಿಕ್ಷಣ ಸಚಿವರಾಗಿದ್ದ ಶ್ರೀ ನಾಗೇಶ್ ರವರಲ್ಲಿ ಮನವಿ ಮಾಡಿದ್ದೆ. ಅದಕ್ಕೆ ಸಚಿವರು ಪೂರಕವಾಗಿ ಸ್ಪಂದಿಸಿದ ಕಾರಣ ಈ ಶಾಲೆಯೂ ಸೇರಿದಂತೆ ಒಟ್ಟಾರೆಯಾಗಿ ಮೂವತ್ತೈದು ಕೊಠಡಿಗಳು ಅನುಷ್ಠಾನಕ್ಕೆ ಬಂದಿವೆ ಎಂದರು.
ವಾತಾವರಣವನ್ನು ಸೃಷ್ಟಿ ಮಾಡಿಕೊಡ್ಬೇಕು, ಅವರಿಗೆ ಒಳ್ಳೆಯದಾದ ಅವಕಾಶಗಳನ್ನು ಕೊಡಬೇಕು. ಈ ಅವಕಾಶಗಳು ನಿಜ ಹೇಳಬೇಕು ಅಂತ ಹೇಳಿದ್ರೆ ಸ್ಯಾಂಡ್ಪಿಟ್ ಬೆಂಗ್ರೆಯಲ್ಲಿ ಈ ಪರಿಸರದ ನಮ್ಮ ಪಕ್ಷದ ಕಾರ್ಯಕರ್ತ ಬಂಧುಗಳು, ಎಸ್ ಡಿ ಎಂ ಸಿ ಅಧ್ಯಕ್ಷರು, ಅದೇ ರೀತಿ ಮೊಗವೀರ ಮಹಾಜನ ಸಭಾದ ಪ್ರಮುಖರು, ಇವರೆಲ್ಲರೂ ಶಾಸಕನಾಗಿ ನನ್ನ ಹತ್ರ ಒಂದು ಮನವಿಯನ್ನು ಮಾಡಿಕೊಂಡಿದ್ರು. ಎಂಗ್ಳಿಗೆ ಒಂಜಿ ಹೆಡ್ಮಿಸ್ಟರ್ಸ್ ಕೂಡ ಇದ್ದರು ಅವಾಗ. ನಮಗೆ ಒಂದು ಶಾಲಾ ಕೊಠಡಿಗಳು ಆಗಬೇಕು ಅಂತೇಳಿ. ಆವಾಗ ಗಂಗಾಧರಣ್ಣ ಇರ್ಬೋದು, ಲೋಕೇಶ್ ಇರ್ಬೋದು, ನಮ್ಮ ಇವರ ಯಜಮಾನರು ಕೇಶವಣ್ಣ ಇರ್ಬೋದು, ಕೇಶವಣ್ಣ ಇರ್ಬೋದು, ನಮ್ಮ ಕಾರ್ಪೊರೇಟರ್ ಎಲ್ಲರೂ ಇರುವ ಸಂದರ್ಭದಲ್ಲಿ ನಮಗೆ ಕೊಠಡಿ ಆಗಬೇಕು ಅಂತ ಹೇಳೋದು ಹೇಳಿದರು. ಅವತ್ತು ನಮ್ಮ ಶಿಕ್ಷಣ ಸಚಿವರ ಇಲಾಖೆಯ ಮಂತ್ರಿಗಳಾಗಿರುವಂಥ ನಾಗೇಶ್ ಅವರು ನಾಗೇಶ್ ಅವರು ನನಗೆ ಶಾಲೆಗಳಿಗೆ ಕೊಠಡಿಗಳು ಫಸ್ಟಿಗೆ ಮೂವತ್ತೈದು ಕೊಠಡಿಗಳು ಫಸ್ಟಿಗೆ ಕೊಟ್ಟರು. ಮೂವತ್ತೈದು ಕೊಠಡಿಗಳಾದ ನಂತರ ಪುನರಪಿ ಒಂದು ಐದು ಕೊಠಡಿಗಳನ್ನು ನಂತರ ಕೊಟ್ಟರು. ಒಟ್ಟಿಗೆ ನಲವತ್ತು ಕೊಠಡಿ ಕೊಟ್ಟರು. ಆದರೆ ನಲವತ್ತು ಕೊಠಡಿಗಳಲ್ಲಿ ಮೂವತ್ತೈದು ಮಾತ್ರ ಅನುಷ್ಠಾನ ಆಯಿತು. ಐದು ಕೊಠಡಿಗಳು ನಂತರ ಕೊಟ್ಟ ಐದು ಕೊಠಡಿಗಳು ಅನುಷ್ಠಾನ ಆಗಲಿಲ್ಲ. ಹಾಗಾಗಿ ಮೂವತ್ತೈದು ಕೊಠಡಿಗಳು ಎಲ್ಲೆಲ್ಲಿ ಅವಶ್ಯಕತೆ ಇದೆ, ಎಲ್ಲೆಲ್ಲಿ ಜನರಿಗೆ ಪೂರಕವಾಗಿ ಒಂದು ಮಕ್ಕಳಿಗೆ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿಕೊಡ್ಬೇಕು ಅಂತ ಹೇಳೋದು ಎಲ್ಲ ಕಡೆಗಳಲ್ಲಿ ಶಿಕ್ಷಣ ಇಲಾಖೆಯ ಅಧಿಕಾರಿಗಳ ಗಮನಕ್ಕೆ ತಂದು ಅವರ ಮುಖಾಂತರ ಎಲ್ಲೆಲ್ಲಿ ಎಷ್ಟೆಷ್ಟು ವಿದ್ಯಾರ್ಥಿಗಳಿದ್ದಾರೆ, ಅಲ್ಲಿಯ ವಾತಾವರಣ ಹೇಗಿದೆ ಅದನ್ನು ಗಮನಿಸಿಕೊಂಡು ಅಲ್ಲಿ ಕೊಠಡಿಯನ್ನು ಕೊಡುವಂಥ ಕೆಲಸ ಕಾರ್ಯಗಳು ಮಾಡಿದೆ. ಹಾಗಾಗಿ ಇಲ್ಲಿ ಸ್ಯಾಂಡ್ಪಿಟ್ ಬೆಂಗ್ರೆಯಲ್ಲಿ ಕೂಡ ಕೊಠಡಿಯನ್ನು ಕೊಟ್ಟರು, ಕಸಬಾ ಬೆಂಗ್ರೆಯಲ್ಲಿ ಕೂಡ ಕೊಠಡಿಯನ್ನು ಕೊಡುವಂಥ ಕೆಲಸ ಕಾರ್ಯಗಳು ಮಾಡಿದೆ. ಹಾಗಾಗಿ ಇನ್ನು ಕೆಲವು ಕಡೆಗಳಲ್ಲಿ ಬೇಕಿತ್ತು, ಆದರೆ ಅವತ್ತು ಎರಡನೇ ಹಂತದಲ್ಲಿ ಕೊಡುವಂಥ ಮಾತನ್ನು ಆಡಿದ್ದು ಅದು ಸ್ವಲ್ಪ ತೊಂದರೆಗೀಡಾಗಿ ಬರುವಂಥ ಚುನಾವಣೆ ಆದ ನಂತರ ಅದನ್ನು ಪುನರಪಿ ನಮಗೆ ಅನುಷ್ಠಾನ ಮಾಡಿಕೊಳ್ಳಿಕ್ಕೆ ಆಗಿಲ್ಲ. ಇವತ್ತಿನ ಸರ್ಕಾರ ಅದನ್ನು ನಮಗೆ ಐದು ಕೊಠಡಿಯನ್ನು ಕೊಟ್ಟಿದೆ. ಆದರೂ ಒಟ್ಟು ಪಿ ಯು ಸಿ ಕಾಲೇಜಿಗೆ ಹನ್ನೆರಡು ಕೊಠಡಿಯನ್ನು ಕೊಟ್ಟಿದ್ದಾರೆ.